ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ಇಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮ್ಗೋಸ್ಕರ ಫಾಸ್ಟ್ ಮೂವಿಂಗ್ ಸಾರೀಸ್ ತಂದಿದ್ದೀನಿ, ಪ್ರಿಂಟೆಡ್ ವಿಚಿತ್ರ ಫ್ಯಾಬ್ರಿಕ್ ಸ್ಯಾರೀಸ್. ಅಂಡ್ ಈ sarees exclusive collections, retailers, dealers, wholesalers bulk ಆಗಿ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ಓನ್ಲಿ ಫ್ಯಾಕ್ಟರಿ ಬೆಲೆಯಲ್ಲಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ ಅಂಡ್ ಎಂಜಾಯ್ ಮಾಡಿ. ಕಲೆಕ್ಷನ್ಸ್ ಅಲ್ಲಿ ಹ್ಯೂಜ್ ಪ್ರಾಫಿಟ್ ಇದೆ. ಸೊ ವಿಡಿಯೋ ಎಂಡ್ ವರೆಗೂ ನೋಡ್ಬಿಟ್ಟು ಕಲೆಕ್ಷನ್ಸ್ ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಈ ವೆರೈಟೀಸ್ ಅಲ್ಲಿ ಅಷ್ಟು ಡಿಮ್ಯಾಂಡ್ ಇದೆ. ಸೊ ಒಂದೊಂದು ಪ್ಯಾಟರ್ನ್ ಅಲ್ಲಿ ನಾನು ನಿಮ್ಗೆ ಸ್ಯಾಂಪಲ್ಸ್ ತೋರಿಸ್ತೀನಿ. First pattern, tip top saree is the code. ಇದರಲ್ಲಿ ನಿಮ್ಗೆ ಮಲ್ಟಿ ಕಲರ್ ಅಲ್ಲಿ ಶೇಡ್ ಕೊಟ್ಟಿದ್ದಾರೆ. One of the unique printed varieties. ಈ ಸ್ಯಾರಿದಲ್ಲಿ ಸರಿಗೆ ನೋಡಿ ಎಷ್ಟು beautiful concept. So dark come ಈ ತರ ಎಲೆ ಪ್ರಿಂಟ್, ಇದು ಪ್ರಿಂಟ್ ಕೊಟ್ಟಿದ್ದಾರೆ. ಮಿನಿ ಥ್ರೆಡ್ ವರ್ಕ್ ಅಲ್ಲಿ ಫ್ಯಾನ್ಸಿ ಕಲೆಕ್ಷನ್ಸ್ ಕೊಟ್ಟಿದ್ದಾರೆ. ಇದರಲ್ಲಿನೂ ನೀವು ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಪರ್ಚೇಸ್ ಮಾಡ್ಕೋಬಹುದು. Rama colour with dotted. Next pattern ಈ ತರ ಟಿಪ್ ಟಾಪ್ ಸ್ಯಾರೀಸ್. ಸೊ ಇದರಲ್ಲಿನೂ different unique print. So waves pattern ಅಲ್ಲಿ ನಿಮ್ಗೆ ಪ್ರಿಂಟ್ ಕೊಟ್ಟಿದ್ದಾರೆ. ಅಂಡ್ ಇದರಲ್ಲಿನೂ different leaf pattern print, unique variety design ಕೊಟ್ಟಿದ್ದಾರೆ. ಈ ತರ ನಮ್ಮ ಹತ್ರ ಹೊಸ ಹೊಸ ಕಲೆಕ್ಷನ್ಸ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಎಲೆ again with half white mil mehndi colour, ಇದು one of the pattern. Tip top ಅಲ್ಲಿ ಬಾಟಲ್ ಗ್ರೀನ್ ಕಾಂಬಿನೇಷನ್. ಅಂಡ್ ಇದು ಬಂದ್ಬಿಟ್ಟು ಸರಿಗೆ. ಇಲ್ಲಿ ನೋಡಿ, ಈ ಸಾರಿ ಹಿಂಗಿರುತ್ತೆ. ಸೊ ಒಂದೊಂದು ಸ್ಯಾರಿದಲ್ಲಿ ಯೂನಿಕ್ ವೆರೈಟೀಸ್ ಸರಿಗೇನು ನೀವು ನೋಡ್ಬೋದು. ಈ ಪ್ರಿಂಟ್ ನೀವು ಪರ್ಚೇಸ್ ಮಾಡ್ಕೋಬಹುದು. Lavender with dark purple colour combination ಅಲ್ಲಿ ಫ್ಲಾರಲ್ ಡಿಜಿಟಲ್ ಪ್ರಿಂಟ್ ಅಲ್ಲಿ ಟಿಪ್ ಟಾಪ್. ಇದು ಒನ್ ಆಫ್ the pattern. ಎಷ್ಟು ಬ್ಯೂಟಿಫುಲ್ ಆಗಿದೆ, ಕವರ್ಡ್ ಪ್ರಿಂಟ್ ಕೊಟ್ಟಿದ್ದಾರೆ. ಎಲ್ಲ ಹೊಸ ಯೂನಿಕ್ ಕಲೆಕ್ಷನ್ಸ್. ನೀವು ರಿಟೇಲರ್ ಆಗಿದ್ದೀರಾ, ಡೀಲರ್ ಆಗಿದ್ದೀರಾ ಅನ್ನೋರ್ಗೆ ಬಲ್ಕ್ ಆಗಿ ಆರ್ಡರ್ ಪ್ಲೇಸ್ ಮಾಡಿ ಅಂಡ್ ಹ್ಯೂಜ್ ಪ್ರಾಫಿಟ್ ನೋಡಿ ಅಂತ ಹೇಳ್ತೀನಿ. ವೈನ್ ಕಲರ್ ಅಲ್ಲಿ ಥ್ರೆಡ್ ವರ್ಕ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ದೊಡ್ಡ ಬೋಲ್ಡ್ ಸರಿಗೆದಲ್ಲಿ ಕೊಟ್ಟಿದ್ದಾರೆ ಪ್ರಿಂಟು. ಇದರಲ್ಲಿನೂ ನೀವು ಕಲೆಕ್ಷನ್ಸ್ ನ ಪರ್ಚೇಸ್ ಮಾಡ್ಕೋಬಹುದು. ಒಂದೊಂದು ವೆರೈಟೀಸ್ ಅಲ್ಲಿ ನಿಮ್ಗೆ ಕೊಡ್ತಾ ಇದ್ದಾರೆ Kesaria manufacture set to set. ಇದರಲ್ಲಿ ನಿಮ್ಗೆ ಇನ್ನೊಂದು ವೆರೈಟಿ ಪ್ಯಾರೆಟ್ ಗ್ರೀನ್ ಅಲ್ಲಿ ಟೂ ಟೋನ್ ಶೇಡ್ ಅಲ್ಲಿ this is one of the pattern. ಈ ಸ್ಯಾರೀಸ್ ಈ ತರ ನೀವು ಹ್ಯಾಂಕರ್ ಅಲ್ಲಿನೂ ಹಾಕ್ಬೋದು. ಸೊ ಒಂದೊಂದು ಸ್ಯಾರಿದಲ್ಲಿ ಒಂದೊಂದು ಯೂನಿಕ್ ಸ್ಟೈಲ್ ಇದೆ. Cookies colour with multi colour shade ಅಲ್ಲಿ ಇದೂನು ಇದೆ. ಸೊ ಈ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ವಿತ್ ಬ್ಲೌಸ್ ಬಂದಿದೆ. ಎಲ್ಲಾ ಸ್ಯಾರಿದಲ್ಲಿ ವಿತ್ ಬ್ಲೌಸ್ ನಿಮ್ಗೆ ನಾನು ಇವಾಗ ತೋರಿಸಿದೀನಿ. ಸಿಕ್ಸ್ ತರ್ಟಿ ಮೀಟರ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಆಫಿಷಿಯಲ್ ಕಲರ್ಸ್ ಅಫಿಷಿಯಲ್ ಕಲರ್ಸ್ ನಮ್ಮ ಹತ್ರ ಇದೆ. ಇಲ್ಲಿ ನೋಡಿ, ಸನ್ಫ್ಲವರಲ್ ವಿತ್ ಹಾಫ್ ವೈಟ್ ಅಲ್ಲಿ ಬ್ಯೂಟಿಫುಲ್ ವಿಚಿತ್ರ ಸ್ಯಾರೀಸ್, ಶೈನಿಂಗು ಇರುತ್ತೆ ಈ ಸ್ಯಾರೀಸ್ ಅಲ್ಲಿ. ಯೂನಿಕ್ ಕಾನ್ಸೆಪ್ಟ್ ಅಲ್ಲಿ ಕ್ಲಾಸಿ ಫಾರ್ಮಲ್ ಲುಕ್ ಇದೆ ಅಂಡ್ ಅಷ್ಟು ಬ್ಯೂಟಿಫುಲ್ ಅಂಡ್ ಸ್ಟೈಲಿಶ್ ಆಗಿ ಕಲೆಕ್ಷನ್ಸ್ ನೀವು ನೋಡ್ಬೋದು. ಇಲ್ಲಿ ನೋಡಿ, chocolate colour with wine colour combination. ಇದು one of the print. So ಇದರಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬಹುದು. ಒಂದೊಂದು ವೆರೈಟಿದಲ್ಲಿ ಅಷ್ಟು ನಮ್ಮ ಹತ್ರ ಕಲೆಕ್ಷನ್ಸ್ ನೀವು ನೋಡ್ಬೋದು. ಸೊ ಈ ತರ ಇಲ್ಲಿ ನೋಡಿ, ನಿಮ್ಗೆ ಶಾಪ್ ಇದೆ, ಮನೆಯಲ್ಲಿ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಿ, ಹೋಮ್ ಬೇಸ್ ಬಿಸ್ನೆಸ್ ಅನ್ನೋರ್ಗೆ ಈ ತರ ನೀವು ಡಿಸ್ಪ್ಲೇ ಅಲ್ಲಿನೂ ಹ್ಯಾಂಕರ್ಸ್ ಅಲ್ಲಿ ಇಡ್ಬೋದು. ಒಂದೊಂದು ಸ್ಯಾರಿದಲ್ಲಿ ಯೂನಿಕ್ ಲುಕ್ ಇದೆ. ಇದು one of the look. So ಇದು ನಾನು ತೋರಿಸಿದೀನಿ mehndi colour, Rama green colour. ಇಲ್ಲಿ ನೋಡಿ, ಡಾರ್ಕ್ ಮರೂನ್ ಕಲರ್. ಸೊ ಈ ತರ ಯೂನಿಕ್ ಕಲೆಕ್ಷನ್ಸ್ ಇಡಿ ಅಂತ ಹೇಳ್ತೀನಿ. ಡ್ಯಾಮೇಜಸ್ ಇಲ್ಲ ನಿಮ್ಗೆ, ನೋ ಕ್ವಾಲಿಟಿ ಇಶ್ಯೂಸ್. ಕಾಂಟ್ಯಾಕ್ಟ್ ಮಾಡಿ. ಸಾಡಿ ಇರ್ಲಿ, ಲೆಹಂಗಾ ಇರ್ಲಿ, ಕುರ್ತಿ ಇರ್ಲಿ, bottom, dupattas, one piece, two piece, three piece and kids collections, men collections, pant shirts and T shirts and ನಿಮ್ಗೆ lehengas, bridal, semi bridal, designer, party wear and ಪ್ರತಿಯೊಂದು ಫ್ಯಾಬ್ರಿಕ್ಸ್ ಅಲ್ಲಿ ವೆರೈಟಿ ಸೀಸನ್ ಟು ಸೀಸನ್ ಕೊಡ್ತಾ ಇದ್ದಾರೆ. ವಿಸಿಟ್ ಮಾಡಿದ್ರೇನೆ ನಿಮ್ಗೆ ಐಡಿಯಾ ಸಿಗುತ್ತೆ. ಅದಕ್ಕೆ ವಿಸಿಟ್ ಮಾಡಿ. ಏರ್ಪೋರ್ಟ್ ನಿಂದಾನು ಬರ್ಬೋದು, ರೈಲ್ವೆ ಸ್ಟೇಷನ್ ನಿಂದಾನು ಬರ್ಬೋದು. ಹತ್ತು ನಿಮಿಷದಲ್ಲಿ Millennium Textile Building one first floor morning nine thirty to eight thirty reach ಆಗ್ಬೋದು. ಎಕ್ಸಿಕ್ಯೂಟಿವ್ಸ್ ಇದ್ದಾರೆ, ಪಿಕಪ್ ಡ್ರಾಪ್ ಫೆಸಿಲಿಟೀಸು ಇದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ರೆಗ್ಯುಲರ್ ಅಪ್ಡೇಟ್ಸ್ ಬರ್ತಾ ಇರುತ್ತೆ. Website, social media, Instagram, Facebook, YouTube page ನೀವು ನೋಡಿ ಫಾಲೋ ಮಾಡಿ. ಅಂಡ್ ಪ್ರತಿಯೊಬ್ಬರಿಗೆ ಪ್ರೈಸಸ್ ಹೇಳಿ ಅಂತ ಹೇಳ್ತಾ ಇದ್ದೀರಾ, ಪ್ರೈಸಸ್ ನಾನು ಹೇಳಕ್ಕಾಗಲ್ಲ. ನಮ್ ಜೊತೆ ಟೈ ಅಪ್ ಮಾಡ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಪ್ರಾಫಿಟ್ ನೋಡ್ತಾ ಇದ್ದಾರೆ. ಸ್ಕ್ರೀನ್ ಶಾಟ್ ತಗೊಳ್ಳಿ, ಕಾಲ್ ಮಾಡಿ. ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಹತ್ರ ನೀವು ಸ್ಕ್ರೀನ್ ಶಾಟ್ ತಗೊಂಡು ಕೇಳ್ಬೋದು. ಅಂಡ್ ನಮ್ಮ ಹತ್ರ ವಿಡಿಯೋ ಕಾಲಿಂಗ್ ಪರ್ಚೇಸ್ ನೀವು ಮಾಡ್ಕೋಬಹುದು. ಏನ್ ಆರ್ಡರ್ ಪ್ಲೇಸ್ ಮಾಡ್ತೀರೋ ಅದೇ ನಿಮ್ಗೆ ಬರುತ್ತೆ. ಸೊ ಡೌಟ್ಸ್ ಬೇಡ. ಸೆವೆನ್ ಟು ಟೆನ್ ಡೇಸ್ ಅಲ್ಲಿ ನಿಮ್ಗೆ ಬರುತ್ತೆ. ಕ್ಯಾಶ್ ಆನ್ ಡೆಲಿವರಿನೂ ಇದೆ. ಸಿಂಗಲ್ ಪೀಸ್ ಇಲ್ಲ, ಸೆಟ್ ಟು ಸೆಟ್ ತಗೋಬೇಕು. ಸಿಕ್ಸ್ ಪೀಸ್, ಫೈವ್ ಪೀಸ್ ಹಂಗಿರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನ. ಬಟ್ಟೆ ವ್ಯಾಪಾರ ಮಾಡ್ಬೇಕು, ಇಂಡಿಪೆಂಡೆಂಟ್ ಆಗಿ ಮಾಡ್ಬೇಕು ಅನ್ನೋರು, women entrepreneur, side business, salaried ಆಗಿರ್ಲಿ, ನಿಮ್ಗೆ ಆಪ್ಷನ್ಸ್ ತುಂಬಾ ಇದೆ. ಸೊ ಈ ಕಲೆಕ್ಷನ್ಸ್ ಆರ್ಡರ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ, ಕಮೆಂಟ್ ಅಲ್ಲಿ ಶೇರ್ ಮಾಡಿ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ. ಕೀಪ್ ಸಪೋರ್ಟಿಂಗ್. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ ಜೊತೆ. ಅದುವರೆಗೂ ಬಾಯ್.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।